ಹಿಂದಿನ ಭಾಗದಲ್ಲಿ ರುಚಿತನಿಗೆ ಇಶಿತಾ ತನ್ನ ಅತ್ತಿಗೆ ಆಗೋದು ಸ್ವಲ್ಪನೂ ಇಷ್ಟ ಇರಲ್ಲ. ಹಾಗಾಗಿ ಅವಳಿಗೆ ಬೇರೆ ಹುಡುಗನ ಜೊತೆ ಸಂಬಂಧ ಇರೋ ಥರ ತಾನೇ ಕ್ರಿಯೇಟ್ ಮಾಡ್ತಾಳೆ. ಇಶಿತಾ ಒಳ್ಳೆಯವಳಲ್ಲ, ಅವಳ ಕ್ಯಾರೆಕ್ಟರ್ ಸರಿಯಿಲ್ಲ ಅನ್ನೋ ಥರ ಬಿಂಬಿಸಿ ಅಣ್ಣ ಅಭಿನವ್ ಹತ್ರ ಬಂದು ಹೇಳ್ತಾಳೆ. ಇವಾಗ ಅಭಿನವ್ ತಂಗಿ ಹೇಳಿರೋ ಮಾತನ್ನ ನಂಬ್ತಾನ? ನಂಬಿ ಇಶಿತನ್ ಜೊತೆ ಮದ್ವೆನ ಕ್ಯಾನ್ಸಲ್ ಮಾಡ್ಕೋತಾನ? ರುಚಿತಾ ಅಂದ್ಕೊಂಡ ಹಾಗೆ ತನ್ನ ಪ್ಲಾನಲ್ಲಿ ಸಕ್ಸಸ್ ಆಗ್ತಾಳ ಅನ್ನೋದನ್ನ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ.
ರುಚಿತಾ, ಏನು ಹೇಳ್ತಿದ್ಯಾ ನೀನು? ಇಶಿತಾ ಬೇರೆಯವ್ರ ಜೊತೆ ಸುತ್ತಾಡ್ತಾ ಇದ್ಲಾ? ಅವಳಿಗೆ ಅಫೇರ್ ಇದ್ಯಾ? ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ. ಹಾಗಿದ್ರೆ ನನ್ನ ಯಾಕೆ ಪ್ರೀತಿ ಮಾಡೋ ಥರ ನಾಟಕ ಆಡಿದ್ಲು?
ಅಯ್ಯೋ ಅಣ್ಣ, ಕೆಲವು ಹುಡುಗಿರೇ ಹಾಗೆ, ಅವ್ರಿಗೆ ಟೈಮ್ ಪಾಸಿಗೊಬ್ರು ಬೇಕು, ಲೈಫ್ ಸೆಟಲ್ ಆಗಕ್ಕೆ ಇನ್ನೊಬ್ರು ಬೇಕು. ಇವಳು ಕೂಡ ಅದೇ ತರ ಟೈಮ್ ಪಾಸಿಗೋಸ್ಕರ ಅವ್ನು ಯಾರೋ ಜೊತೆ ಸುತ್ತಾಡಿ ಮಜಾ ಮಾಡ್ತಾ ಇದ್ಲು. ಇವಾಗ ನೀನ್ ಸಿಕ್ಕಿದ್ಯಲ್ವಾ ಬಕ್ರಾ, ನಿನ್ ಜೊತೆ ಮದ್ವೆ ಆದ್ರೆ ಲೈಫ್ ಸೆಟಲ್ ಆಗುತ್ತಲ್ಲ ಅಂತ ಯೋಚನೆ ಮಾಡ್ಬಿಟ್ಟು ನಿನಗೆ ಓಕೆ ಹೇಳಿದಾಳೆ ಅನ್ಸುತ್ತೆ.
ಏನು, ಅವಳ ಪ್ರಕಾರ ನಾನು ಬಕ್ರನ? ನೋಡ್ತಾ ಇರು, ಹೋಗಿ ಕೇಳ್ತೀನಿ ಯಾಕೆ ಹೀಗೆಲ್ಲ ಮಾಡಿದೆ ಅಂತ. ಅವಳ ಬಾಯಲ್ಲೇ ಹೇಳಬೇಕು ಯಾಕೆ ಹೀಗೆಲ್ಲ ಮಾಡಿದ್ಲು, ನನ್ನ ಯಾಕೆ ಬಕ್ರ ಮಾಡಿದ್ಲು ಅಂತ. ಅವಾಗಿದ್ದಾವೆ.
ಅಯ್ಯಯ್ಯೋ, ಇವನೇನಿವನು? ಅಲ್ಲ, ನಾನು ಹೇಳಿದ್ದನ್ನ ನಂಬ್ತಾನೆ, ವಿತ್ ಫೋಟೋ ಸಮೇತ ತಂದಿದ್ದೀನಲ್ಲ, ಪ್ರೂಫ್ ಇದೆಯಲ್ಲ ಅಂತ ಯೋಚನೆ ಮಾಡಿದ್ರೆ ಇವನೇನು ಅವಳನ್ನೇ ಹೋಗಿ ಕೇಳ್ತೀನಿ ಅಂತಿದ್ದಾನೆ. ಅಕಸ್ಮಾತ್ ಅವಳ ಹತ್ರ ಹೋಗಿ ಕೇಳಿದ್ರೆ ಎಲ್ಲಾನು ಬಾಯ್ ಬಿಟ್ಬಿಡ್ತಾಳೆ. ಇಲ್ಲ ಇಲ್ಲ, ಅದು ಹಾಗಾಗ್ಬಾರ್ದು, ಹೇಗಾದ್ರೂ ಮಾಡಿ ಇವನನ್ನ ಮ್ಯಾನಿಪುಲೇಟ್ ಮಾಡಬೇಕು. ಅಯ್ಯೋ ಅಣ್ಣ, ಏನೋ ನೀನು ಇನ್ನೂ ಹಳೆ ಕಾಲದಲ್ಲೇ ಇದೆಯಾ? ಇವಾಗ ನೀನ್ ಹೋಗಿ ಅವಳ ಹತ್ರ ಕೇಳಿದ ಕೂಡ್ಲೇನೆ ಅವಳು ಒಪ್ಕೊಂಡ್ ಬಿಡ್ತಾಳ? ಏನೋ ಒಂದ್ ಸುಳ್ಳು ಹೇಳ್ತಾಳೆ, ಇಲ್ಲ ಏನೋ ಅಡ್ರೆಸ್ ಕೇಳ್ತಿದ್ದ, ಇಲ್ಲ ಜಾರ್ ಬಿದ್ದೆ ಅವಾಗ ಹಿಡ್ಕೊಂಡ, ಏನೋ ಒಂದ್ ಹೇಳ್ತಾಳೆ. ನೀನು ಅದನ್ನ ನಂಬ್ಕೊಂಡು ಮತ್ತೆ ಫುಲ್ ಆಗ್ಬಿಡ್ತೀಯ ಅಷ್ಟೇ. ನೋಡೋಣ, ನನ್ನ ಅಣ್ಣನ ಜೀವನ ಹಾಳಾಗ್ಬಾರ್ದು. ನನ್ಗೆ ಅವಳು ಏನು ಅನ್ನೋದು ತುಂಬಾ ಚೆನ್ನಾಗೇ ಗೊತ್ತು. ಹುಡ್ಗಿರ್ ಬಗ್ಗೆ ಹುಡ್ಗಿರಿಗೇನೆ ಜಾಸ್ತಿ ಗೊತ್ತಿರತ್ತೆ, ಅದಕ್ಕೆ ಹೇಳ್ತಾ ಇರೋದು. ನಿನಗೆ ಅವಳಿಗೆ ಸೆಟ್ಟೇ ಆಗಲ್ಲ. ಅಂಥವಳು ಈ ಮನೆ ಸೊಸೆ ಆದ್ರೆ ಅಮ್ಮ ಆಮೇಲೆ ನಿನಗೆ ಬೈತಾರ್ತಾನೆ, ಅಮ್ಮನ ವ್ಯಾಲ್ಯೂ ಕೂಡ ಕಡಿಮೆ ಆಗತ್ತೆ. ಅದಕ್ಕೆ ಹೇಳ್ತಾ ಇರೋದು. ನೋಡು, ಇಶಿತಾ ನಮ್ಮನೆ ಸೊಸೆ ಆಗೋದ್ ಬೇಡ. ಅದು ಹೀಗೆ ಅಂತ ಗೊತ್ತಾದ್ಮೇಲೂ ನೀನು ಈ ಸಂಬಂಧನ ಮುಂದುವರ್ಸೋದು ನನಗ್ಯಾಕೋ ಸರಿ ಕಾಣ್ತಾ ಇಲ್ಲ. ನಾನಿಷ್ಟೆಲ್ಲ ಹೇಳೋದು ಹೇಳಿದೀನಿ, ಮುಂದೆ ನಿನ್ಗಿಷ್ಟ ಬಂದಾಗ ಮಾಡು. ರುಚಿತಾ ಇಶಿತನ್ ಬಗ್ಗೆ ತನ್ನ ಅಣ್ಣನ ತಲೆಲಿ ಬೇಡದೆ ಇರೋದನ್ನೆಲ್ಲ ತುಂಬಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾಳೆ.
ರುಚಿತಾ ಹೇಳ್ತಿರೋದು ಸರಿಯಾಗೇ ಇದೆ. ಕಳ್ಳ ನಾನು ಕದ್ದಿದ್ದೀನಿ ಅಂತ ಯಾವಾಗ ತಾನೇ ಒಪ್ಕೋತಾನೆ? ನಾನಿವಾಗ ಇಶಿತನ ಹತ್ರ ಹೋಗಿ ಇದು ಯಾರು ಹಾಗೆ ಹೀಗೆ ಅಂತ ಏನಾದರೂ ಕೇಳಿದ್ರೆ ಅವಳು ಸುಮ್ಮನೆ ಏನೇನೋ ನೆಪ ಹೇಳಿ ನನ್ನನ್ನು ಡೈವರ್ಟ್ ಮಾಡ್ಬೋದು. ನಾನು ನಾನು ಮತ್ತೆ ಅವಳು ಪ್ರೀತಿ ಮಾಡಿದ್ದೀನಿ, ಹಾಗಾಗಿ ಅವಳೇನು ಹೇಳಿದ್ರು ನಂಬೇ ಬಿಡ್ತೀನಿ. ರುಚಿತಾ ನನ್ನ ಜೀವನ ಹಾಳಾಗಲಿ ಅಂತ ಯಾವತ್ತೂ ಬಯಸಿಲ್ಲ. ಅವಳು ನನ್ನ ಜೀವನ ಚೆನ್ನಾಗಿರಲಿ ಅಂತಲೇ ಬಯಸ್ತಾ ಇರ್ತಾಳೆ. ನನಗೆ ಯಾಕೋ ರುಚಿತಾ ಸರಿಯಾಗಿ ಹೇಳ್ತಿದ್ದಾಳೆ ಅನ್ನಿಸ್ತಿದೆ.
ಇಶಿತನ್ ಕೇಳಿದ್ರೆ ಇಶಿತಾ ಹೇಳೋದು ಇಲ್ಲ. ಏನು ಮಾಡಲಿ? ಯಾವುದಕ್ಕೂ ನಾಳೆ ಒಂದು ಸರಿ ಅವಳನ್ನ ಭೇಟಿ ಆಗ್ತೀನಿ. ಭೇಟಿಯಾದರೆ ಏನು ಎತ್ತ ಎಲ್ಲ ಅರ್ಥ ಆಗುತ್ತೆ.
ಒಡ ಹುಟ್ಟಿರೋ ತಂಗಿ ಏನೇ ಹೇಳಿದ್ರು ಯಾರಿಗೆ ಆದರೂ ಸ್ವಲ್ಪನಾದ್ರೂ ನಂಬಿಕೆ ಬಂದೇ ಬರುತ್ತೆ. ಹಾಗಾಗಿನೇ ಅಭಿನವ್ ಕೂಡ ರುಚಿತಾ ಹೇಳ್ತಿರೋದು ಸತ್ಯ ಏನೋ ಅನ್ಸೋದಕ್ಕೆ ಶುರುವಾಗತ್ತೆ. ವಾವ್, ಅನ್ಕೊಂಡಿರೋ ಹಾಗೆ ನನ್ನ ಪ್ಲಾನ್ ಅಂತೂ ಸಕ್ಸಸ್ ಆಗೋ ಹಾಗೆ ಇದೆ. ಅಣ್ಣಂಗೆ ಇಶಿತನ್ ಮೇಲೆ ಡೌಟ್ ಶುರುವಾಗಿದೆ. ಅದು ಅಲ್ದೇನೆ ವಿತ್ ಫೋಟೋ ಪ್ರೂಫ್ ಬೇರೆ ತಗೊಂಡು ಹೋಗಿದ್ನಲ್ವಾ, ಹಾಗಾಗಿ ಅವನಿಗೆ ನನ್ನ ಮಾತ್ ಮೇಲೆ ನಂಬಿಕೆ ಬಂದಿರತ್ತೆ. ನಾಳೆ ಅವಳನ್ನ ಮೀಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದ. ನಾನು ಅಲ್ಲೂ ಸ್ವಲ್ಪ ಹುಳಿ ಖಾರ ಎಲ್ಲ ಹಾಕಿದ್ರೆ ಅಲ್ಲಿಗೆ ಇಶಿತನ್ ಜೀವನ ಅಣ್ಣನ ಜೊತೆಗೆ ಮುಕ್ತಾಯ ಆಗತ್ತೆ. ಆಮೇಲೆ ಅಣ್ಣಂಗೆ ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ಬೋದು. ನಾನಂತೂ ನೆಮ್ಮದಿಯಾಗಿರ್ಬೋದು. ಅರೆ ರುಚಿತಾ, ಇದೇನೇ ಇದು ಇಷ್ಟೊತ್ತಿಗೆ ಫೋನ್ ಮಾಡಿದೀಯಾ? ಏನ್ ವಿಷಯ ಹೇಳು? ಏನಿಲ್ಲ ಕಣೆ, ಮೊನ್ನೆ ಯಾವುದೋ ಹುಡುಗನ್ ಕರ್ಕೊಂಡು ಬಂದಿದ್ಯಲ್ಲ, ಅವನನ್ನ ಕರ್ಕೊಂಡು ನಾವು ಡೈಲಿ ಸಿಗ್ತೀವಲ್ಲ, ಆ ಸ್ಪಾಟಿಗೆ ಬಂದ್ಬಿಡು, ಏನು ಎತ್ತ ಅಂತ ನಾನು ಅಲ್ಲೇ ಹೇಳ್ತೀನಿ ಆಯ್ತಾ? ಸರಿ, ನಾನು ಫೋನ್ ಇಡ್ತೀನಿ. ಅಪ್ಪ ಅಂದ್ಕೊಂಡಿರೋ ಹಾಗೆ ಎಲ್ಲ ಕೆಲಸನೂ ಆದ್ರೆ ಇಶಿತಾ ನಮ್ಮನೆ ಹೊಸಲು ಕೂಡ ತುಳಿಯಲ್ಲ. ವಾವ್. ಹೇ ನೋಡು, ಏನಿಲ್ಲ, ಸಿಂಪಲ್. ಮೊನ್ನೆ ಸಿಕ್ಕಿದ್ಲಲ್ವಾ ಅದೇ ಹುಡುಗಿ ಇಲ್ಲಿಗೆ ಬರ್ತಾಳೆ. ಅವಳ ಹತ್ರ ಹೋಗಿ ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಬೇಕು. ನನ್ನ ಅಣ್ಣ ಕೂಡ ಇಲ್ಲೇ ಇರ್ತಾನೆ. ಅವನಿಗೆ ಹೇಗೆ ಅನ್ಸ್ಬೇಕು ಅಂದ್ರೆ ನಿಮ್ಮಿಬ್ರ ಮಧ್ಯೆ ಏನೋ ಇದೆ ಅಂತ ಅನ್ಸ್ಬೇಕು ಅಷ್ಟು, ಹಾಗೆ ಮಾತಾಡ್ಬೇಕು.
ಹಲೋ ಮೇಡಮ್, ನನಗೆ ನೀವು ಕೆಲಸ ಹೇಳ್ಕೊಡೋದೇನು ಬೇಡ. ನಮಗೆ ಈ ಕೆಲಸ ಎಲ್ಲ ಮಾಡಬೇಕು ಅಂದರೆ ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ. ಲಾಸ್ಟ್ ಟೈಮ್ ಸಿಕ್ಕಿದಾಗಲೂ ಎಕ್ಸ್ಟ್ರಾ ಪೇಮೆಂಟ್ ಆಗಿರೋದನ್ನ ಕೊಟ್ಟಿಲ್ಲ. ಇವಾಗಿನ ಪೇಮೆಂಟ್ ಕೂಡ ನೀವು ಸೆಟಲ್ ಮಾಡಬೇಕು. ಇಲ್ಲ ಅಂದರೆ ನಮ್ಗೆ ಇದೆಲ್ಲ ಮಾಡೋದಕ್ಕಾಗಲ್ಲ ಮೇಡಮ್.
ಅಯ್ಯೋ ಏನಯ್ಯ ನೀನು, ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂತ ದುಡ್ಡಿಗೆ ಸಾಯ್ತಿರ್ತೀಯಾ? ನೋಡು, ನಿನ್ ದುಡ್ಡೇನ್ ನಾನು ತಿನ್ಕೊಂಡು ಹೋಗಲ್ಲ. ನಾನು ಹೇಳಿದ ಕೆಲಸ ಮಾಡಿದ್ರೆ ನಿನಗೆ ಬರೋ ಪೇಮೆಂಟ್ ಬಂದೇ ಬರುತ್ತೆ. ಓಕೆ ಓಕೆ, ನೋಡು ಅವಳೇನ್ ಬರೋ ಹೊತ್ತಾಯ್ತು, ಅಣ್ಣ ಕೂಡ ಬರೋ ಹೊತ್ತಾಯ್ತು. ಬೇಗ ನಾನು ಹೇಳಿದ ಕೆಲಸನ ಮಾಡು. ಸುಮ್ಮನೆ ದುಡ್ಡು ದುಡ್ಡು ಅಂತ ಟೈಮ್ ವೇಸ್ಟ್ ಮಾಡಬೇಡ. ನಿನ್ ಪೇಮೆಂಟ್ನ ನಿನ್ ಮುಖದ ಮೇಲೆ ಬಿಸಾಕ್ತೀನಿ.
ಓ ಹಾಯ್ ಮೇಡಮ್, ಹೇಗಿದ್ದೀರಾ? ನಾನು ಯಾರು ಅಂತ ನಿಮಗೆ ಗೊತ್ತಾಯ್ತಾ? ನೆನಪಿದ್ದೀನಾ?
ಅಯ್ಯೋ ಇದೇನು ಹೀಗೆ ಹೇಳ್ತಿದ್ದೀರಾ? ನನಗೆ ನೀವು ನೆನಪಿಲ್ಲದೆ ಇರ್ತೀರಾ? ನಾನು ಬೀಳುವಾಗ ಸೇವ್ ಮಾಡಿದ್ದೀರಾ, ಅದು ಹೇಗೆ ಮರಿತೀನಿ? ಹೇಗಿದ್ದೀರಾ ನೀವು? ಆರಾಮಿದ್ದೀರಾ?
ಅರೆ ಇಶಿತಾ ಏನು ನಾನು ಬರೋದಕ್ಕಿಂತ ಮುಂಚೆನೇ ಬಂದಿದ್ದಾಳೆ. ಅದು ಅಲ್ಲದೆ ಮೊನ್ನೆ ಫೋಟೋದಲ್ಲಿ ಇದ್ದಿದ್ದ ಹುಡುಗ ಇವನೇ, ಇವನ ಜೊತೆನೇ ಮಾತಾಡ್ತಿದ್ದಾಳೆ. ಇವನ ಜೊತೆ ಮಾತಾಡೋ ಅಂಥದ್ದು ಏನಿದೆ? ಅಲ್ಲ, ಇಷ್ಟೊತ್ತವರೆಗೂ ಮಾತಾಡೋ ಅಂಥದ್ದು ಏನಿದೆ? I think Ruchita ಹೇಳ್ತಿರೋ ಸರಿಯಾಗೇ ಇದೆ. ಇವಳಿಗೂ ಅವನಿಗೂ ಏನೂ ಸಂಬಂಧ ಇಲ್ದಿದ್ರೆ ಯಾಕೆ ಇಷ್ಟೊತ್ತವರೆಗೂ ಮಾತಾಡ್ತಾ ಇದ್ಲು? ಯಾವುದಕ್ಕೂ ಬಂದ ಕೂಡಲೇ ಕೇಳಬೇಕು, ನೋಡೋಣ ಏನು ಆನ್ಸರ್ ಮಾಡ್ತಾಳೆ ಅಂತ. ನಾನು ಚೆನ್ನಾಗಿದ್ದೀನಿ ಮೇಡಮ್, ನೀವು ಸಿಕ್ಕಿದ್ದು ಒಳ್ಳೇದಾಯಿತು. ಮೇಡಮ್, ಇಲ್ಲೆಲ್ಲಾದರೂ ಜೆರಾಕ್ಸ್ ಸೆಂಟರ್ ಇದೆಯಾ? ನನಗೆ ಸ್ವಲ್ಪ ಕೆಲಸ ಇತ್ತು, ಬಟ್ ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಗೊತ್ತಿದ್ರೆ ಹೇಳ್ತೀರಾ?
ಅಯ್ಯೋ, ಇಲ್ಲೆಲ್ಲಿರತ್ತೆ? ಆ, ಹಾಗೆ ಸ್ಟ್ರೈಟ್ ಹೋಗಿ ಲೆಫ್ಟಿಗೆ ಹೋದ್ರೆ ಅಲ್ಲೊಂದು ಪುಟ್ಟ ಅಂಗಡಿ ಇದೆ, ಅಲ್ಲಿ ಜೆರಾಕ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಯಾವುದಕ್ಕೂ ಒಂದ್ಸರಿ ಹೋಗಿ ಅಲ್ಲಿ ಚೆಕ್ ಮಾಡಿ ಆಯ್ತಾ? ನನಗಷ್ಟಾಗಿ ಇಲ್ಲೇನೂ ಗೊತ್ತಿಲ್ಲ.
ಓ ಹೌದಾ, thank you ma'am, thank you so much. ಸರಿ, ನೀವು ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ನೀವು ಆರೋಗ್ಯವಾಗಿದ್ದೀರಲ್ಲ, ಅಷ್ಟೇ ಸಂತೋಷ. ಸರಿ ಮ್ಯಾಮ್, ನಾನಿನ್ನು ಹೊರಡ್ತೀನಿ. ಅಲ್ಲ, ಶೇಕ್ ಹ್ಯಾಂಡ್ ಎಲ್ಲ ಕೊಡ್ತಿದ್ದಾನೆ. ಇವನಿಗೂ ಅವಳಿಗೂ ಪರಿಚಯ ಇಲ್ಲ ಅಂದಿದ್ರೆ ಶೇಕ್ ಹ್ಯಾಂಡ್ ಯಾಕೆ ಕೊಡ್ತಿದ್ದ?
ಹಾಯ್ ಅಭಿನವ್, ಏನು ಯೋಚನೆ ಮಾಡ್ತಿದ್ದೀರಾ? ನನ್ನ ಹತ್ರ ಏನೋ ಮಾತಾಡಬೇಕು, ಸಿಗು ಅಂತ ಹೇಳಿದ್ರಿ, ಏನಾದರೂ ಹೇಳ್ಬೇಕಿತ್ತಾ?
ಹಾಂ ಇಶಿತಾ, ಮಾತಾಡಬೇಕಿತ್ತು. ನೀನು ಯಾರೋ ಹತ್ರ ಮಾತಾಡ್ತಾ ಇದೆಯಲ್ಲ, ನಾನು ಹಾಗಾಗಿ ಇಲ್ಲೇ ಬಂದು ಸುಮ್ಮನೆ ನಿಂತ್ಕೊಂಡೆ.
ಅವರಾ? ಅವರು ಇಲ್ಲೆಲ್ಲಾರು ಜೆರಾಕ್ಸ್ ಅಂಗಡಿ ಇದೆಯಾ ಅಂತ ಕೇಳೋದಕ್ಕೆ ಬಂದಿದ್ರು. ನನಗೂ ಅಷ್ಟಾಗಿ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಅಲ್ಲೆಲ್ಲೋ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದ್ರೆ ಒಂದು ಚಿಕ್ಕದ ಅಂಗಡಿ ಸಿಗತ್ತಲ್ವಾ, ಅದಿದೆ ಹೋಗಿ ಅಂತ ಹೇಳ್ದೆ.
ಆಹಾ, ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ದಾಳೆ. ಅಲ್ಲ, ಸರಾಕ್ಸ್ ಅಂಗಡಿ ಕೇಳೋನು ಇವಳಿಗೆ ಶೇಕ್ ಹ್ಯಾಂಡ್ ಎಲ್ಲ ಕೊಟ್ಟು ಮಾತಾಡಿಸ್ತಾನಾ? ನನ್ನೆದುರಿಗೇನೆ ಏನೋ ಗೊತ್ತಿಲ್ಲದಿರೋ ಥರ ನಾಟಕ ಮಾಡ್ತಿದ್ದಾಳೆ. ಇನ್ನು ನನ್ನ ಹಿಂದೆ ಬಿಟ್ಕೊಂಡು ಇನ್ನು ಏನೇನು ಮಾಡ್ತಾಳೋ. ಯಾವುದಕ್ಕೂ ರುಚಿತಾ ಹೇಳೋ ಹಾಗೆ ಇವಳಿಂದ ದೂರ ಇರೋದೇ ಬೆಸ್ಟು. ಪುಣ್ಯ, ಮದುವೆಗಿಂತ ಮೊದಲೇ ಇವಳು ಏನು ಅನ್ನೋದು ಅರ್ಥ ಆಯಿತು. ಇಲ್ಲ ಅಂದಿದ್ರೆ ನನ್ನ ಜೀವನನೇ ಹಾಳಾಗ್ತಿತ್ತು. ಸುಮ್ಮನೆ ಇವಳಿಂದ ದೂರ ಹೋಗೋದೇ ಬೆಸ್ಟು.
ಅರೆ, ಇದೇನು ಅಭಿನವ್, ನನ್ನ ಮಾತಾಡ್ಬೇಕು ಅಂತ ಕರ್ಸ್ಕೊಂಡು ಸುಮ್ಮನೆ ಯೋಚನೆ ಮಾಡ್ತಾ ನಿಂತ್ಬಿಟ್ರಲ್ಲ, ಏನ್ ವಿಷಯ ಅಂತ ಹೇಳಿ.
ತುಂಬ ಸಿಂಪಲ್ ವಿಷಯ ಇಶಿತಾ. ಅದೇನಂದರೆ, ನಾನು ನೀನು ಮದುವೆ ಆಗಬೇಕು ಅಂದ್ಕೊಂಡಿದ್ವಿ. ನಿನ್ ಕಂಡ್ರೆ ನನಗಿಷ್ಟ ಇತ್ತು, ನನ್ನ ಕಂಡ್ರೆ ನಿನಗಿಷ್ಟ ಇತ್ತು. ಆದರೆ ಯಾಕೋ ನಮ್ಮಿಬ್ಬರಿಗೆ ಸೆಟ್ ಆಗಲ್ಲ ಅನಿಸ್ತಿದೆ. ಹಾಗಾಗಿ let's breakup.
What Abhinav, ಏನ್ ಮಾತಾಡ್ತೀರಾ ನೀವು? ಅಲ್ಲ, ನಾವಿಬ್ರು ಇಷ್ಟಪಟ್ಟು ಮದ್ವೆ ಆಗ್ಬೇಕು ಅನ್ಕೊಂಡಿರೋದು, ನೀವು ನೋಡಿದ್ರೆ ಹೀಗ್ ಸಡನ್ ಆಗಿ let's breakup ಅಂತಿದ್ದೀರಾ. ಏನಾಗಿದೆ ನಿಮ್ಗೆ? ಯಾಕೆ ಹೀಗೆಲ್ಲ ಹೀಗೆಲ್ಲ ನಡ್ಕೋತಿದ್ದೀರಾ? ಏನಾಯ್ತು?
ನೋಡು ಇಶಿತಾ, ನಾನು ನಿನ್ನ ಇಷ್ಟಪಟ್ಟಿದ್ದು ನಿಜ. ಆದರೆ ಇವಾಗ ಯಾಕೋ ನಮ್ಮಿಬ್ರಿಗೆ ಸೆಟ್ ಆಗಲ್ಲ ಅನ್ನಿಸ್ತಿದೆ. ನಾನು ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಡೈರೆಕ್ಟಾಗಿ ಹೇಳ್ತಿದ್ದೀನಿ. ನೀನು ಕೂಡ ಅದನ್ನು ಅಕ್ಸೆಪ್ಟ್ ಮಾಡು. ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ಮನೆಯವರೆಲ್ಲ ತಲೆ ತಗ್ಸೋದು ಬೇಡ. ಹಾಗಾಗಿನೇ ನಾನು ನಿನಗೆ ಡೈರೆಕ್ಟಾಗಿ ಹೇಳ್ತಿರೋದು. ಮೊದಲು ನಾವಿಬ್ಬರು ಅರ್ಥ ಮಾಡ್ಕೊಂಡ್ರೆ ಮನೆಯವ್ರು ಕೂಡ ಅರ್ಥ ಮಾಡ್ಕೋತಾರೆ. ನೋಡು, ನಾನು ಈ ವಿಷಯದ ಬಗ್ಗೆ ಮತ್ತೆ ಮಾತಾಡಲ್ಲ. ನನಗೆ ಈ ವಿಷಯನ ಮತ್ತೆ ಮಾತಾಡೋದಕ್ಕೂ ಇಷ್ಟ ಇಲ್ಲ. ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡು. Good bye.
Abhinav ನಿಂತ್ಕೊಳ್ಳಿ. ಅಭಿನವ್, ಯಾಕೆ ಹೀಗೆ ಹೇಳ್ತಿದ್ರ? ಅಭಿನವ್ ಒಂದ್ ನಿಮಿಷ ನಿಂತ್ಕೊಳ್ಳಿ, ನನ್ ಮಾತು ಕೇಳಿಸ್ಕೊಳ್ಳಿ. ವಾವ್ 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 ಅಂದ್ಕೊಂಡಾಗೆ ಅಣ್ಣನಿಂದ ಇಶಿತನ ದೂರ ಮಾಡ್ಬಿಟ್ಟೆ. ಇನ್ನೊಂದು ಅಣ್ಣ ಇಶಿತ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ. ವಾವ್ ವಾವ್ ವಾವ್, ಎಷ್ಟು ಖುಷಿ ಆಗ್ತದೆ. ಇನ್ನೊಂದು ಇಶಿತನ ಕಂಪೇರ್ ಮಾಡಿ ನನಗೆ ಅವಮಾನ ಮಾಡೋದು ಇಲ್ಲ, ಯಾರಿಂದ ಸಾಧ್ಯನೂ ಇಲ್ಲ. ಕೊನೆಗೂ ರುಚಿತಾ ತಾನು ಅನ್ಕೊಂಡ ಹಾಗೆ ತನ್ನ ಅಣ್ಣನ ಕೈಯಿಂದಾನೇ ಇಶಿತನಿಗೆ ಬ್ರೇಕಪ್ ಹೇಳ್ಸಿದ್ಲು. ಇವಾಗೇನೋ ರುಚಿತಾ ಗೆದ್ದಿದ್ದಾಳೆ. ಇನ್ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಂತೆ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ಆ ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನೇ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.